Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ನಾವೆಲ್ಲ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾನೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಶೂರಿಟಿ ಕೊಡಿ, ಇಲ್ಲ ಅಂದ್ರೆ ನಿಮ್ಮಮ್ಮನ ಇಲ್ಲೇ ಬಿಟ್ಟೋಗಿ, ಏನ್ ಮಾಡ್ತೀರಾ ನೀವೇ ಯೋಚನೆ ಮಾಡಿ ಅಂತ ಫೈನಾನ್ಸರ್ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ರಂಗನಾಥ್ ಬಂದು ನಾನ್ ಶೂರಿಟಿ ಕೊಡ್ತೀನಿ ಕೊಡಿ ಸರ್, ಏನ್ ಮಾಡ್ಬೇಕು ಹೇಳಿ ಸರ್ ಅಂತ ರಂಗನಾಥ್ ಹೇಳ್ತಾರೆ. ಒಬ್ರು ಸೈನ್ ಮಾಡೋದಲ್ಲ, ಮನೇಲಿರೋರು ಎಲ್ರು ಸೈನ್ ಮಾಡ್ಬೇಕು, ಒಬ್ರು ಮಿಸ್ ಆದ್ರೂನು ನಾನು ಒಪ್ಪಲ್ಲ ಇದನ್ನ ಅಂತ ಫೈನಾನ್ಸರ್ ಹೇಳ್ತಾರೆ. ಅದನ್ನ ಕೇಳಿ ರವಿನ ಕೂಡ ಕರೆಸ್ತಾರೆ ಅಲ್ಲಿಗೆ ಫೋನ್ ಮಾಡಿ. ಎಲ್ರು ಶೂರಿಟಿಗೋಸ್ಕರ ಸೈನ್ ಮಾಡ್ತಾರೆ. ಎಲ್ರು ಸೇರಿ ಈ ತಿಂಗಳು ಬಡ್ಡಿ ಕಟ್ಬಿಟ್ಟು ನಿಮ್ಮ ಅಮ್ಮನ್ ಕರ್ಕೊಂಡು ಮನೆಗೆ ಹೋಗ್ಬೋದು, ಇಲ್ಲ ಅಂದ್ರೆ ಎಲ್ರು ಲಾಕ್ ಮಾಡ್ಬಿಡ್ತೀನಿ, ಯಾಕಂದ್ರೆ ಇವಾಗ ಎಲ್ರು ಸೈನ್ ಮಾಡಿದೀರಾ ಅಂತ ಫೈನಾನ್ಸರ್ ಹೇಳ್ತಾರೆ. ಆ ರಂಗನಾಥ್ ಪತ್ರ ಎಲ್ಲ ನೋಡ್ಕೊಂಡು ಎಲ್ಲಿ ನಾನ್ ಮನೆ ಹೋಗ್ಬಿಡತ್ತೋ ಅಂತ ತುಂಬಾನೇ ಅಳ್ತಾ ನಿಂತಿರ್ತಾರೆ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.